ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿದ್ದಂತ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈಗಾಗಲೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಎಸ್ಪೆಷಲಿ ಮಧ್ಯಾಹ್ನದ ನಂತರ ನಮ್ಮ ಮಾರ್ಕೆಟ್ ಅಲ್ಲಿ ಯಾಕೆ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡಿ. ಈ ವಿಡಿಯೋದಲ್ಲಿ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಡಿಕ್ಸನ್ ಟೆಕ್ನಾಲಜೀಸ್ ಇವತ್ತು ಸುದ್ದಿಯಲ್ಲಿತ್ತು. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. Sunil Vachani sells two point seven seven percent stake in Dixon Technologies. ಕಂಪನಿಯ ಪ್ರಮೋಟರ್ ಸುನಿಲ್ ವಚಾನಿ ಅವರು ಸುಮಾರು ಎರಡ್ ಸಾವಿರದ ಇನ್ನೂರು ಕೋಟಿ ಮೊತ್ತದ ಷೇರುಗಳನ್ನ ಇವತ್ತು ಸೇಲ್ ಮಾಡಿದ್ದಾರೆ ಬ್ಲಾಕ್ ಡೀಲ್ ನ ಮೂಲಕ. ಅದನ್ನ ಮೆಜಾರಿಟಿ ಸ್ಟೇಕ್ಸ್ ಅನ್ನ ಅದರಲ್ಲಿ ಮೋತಿಲಾಲ್ ಓಸ್ವಾಲ್ ಮ್ಯೂಚುವಲ್ ಫಂಡ್ ಬೈ ಮಾಡಿದೆ ಅನ್ನುವಂತ ಸುದ್ದಿ ಬಂದಿದೆ, ನೋಡಬಹುದು. M O S L buys, ಅವ್ರು ಸೇಲ್ ಮಾಡಿದ two point seven seven percent ಅನ್ನು ಕೂಡ ಅವ್ರೇನ್ ಬೈ ಮಾಡಿಲ್ಲ. ಆದ್ರೆ ಮೆಜಾರಿಟಿ ಸ್ಟೇಕ್ ಅನ್ನ ಮೋತಿಲಾಲ್ ಓಸ್ವಾಲ್ ಮ್ಯೂಚುವಲ್ ಫಂಡ್ಸ್ ಇವತ್ತು ಬೈ ಮಾಡಿದೆ. ಈ ಬಗ್ಗೆ ಸ್ಟಾಕ್ ಫೋಕಸ್ ಇತ್ತು, ಬಟ್ ಸ್ಟಾಕ್ ಅಲ್ಲಿ ಅಂತ ರಿಯಾಕ್ಷನ್ ಬರಲಿಲ್ಲ. ನಾರ್ಮಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಡಿಕ್ಸಾನ್ ಟೆಕ್ನಾಲಜೀಸ್ ಅಲ್ಲಿ ಇವತ್ತು. ನಂತರ ಕೆಪಸೈಟ್ ಇನ್ಫ್ರಾ ಪ್ರಾಜೆಕ್ಟ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಎಸ್ಪೆಷಲಿ ಸ್ಟಾಕ್ ಅಲ್ಲಿ ನೋಡಬಹುದು, ಕೊನೆ ಹಂತದಲ್ಲಿ ಭರ್ಜರಿ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ತು. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಂತ ಒಂದು ಸುದ್ದಿ ನೋಡಬಹುದು. Capacite Infra secure six twenty one crore project in Mumbai Bhendi Bazaar. ಆರ್ನೂರ ಇಪ್ಪತ್ತೊಂದು ಕೋಟಿ ಆರ್ಡರ್ ಕಂಪನಿಗೆ ಮುಂಬೈಯಲ್ಲಿ ಸಿಕ್ಕಿದೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಜೊತೆಗೆ ಈ ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ ವೋಡಾಫೋನ್ ಐಡಿಯಾ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಕಂಪನಿಗೆ ಸಂಬಂಧಪಟ್ಟಂತೆ ಈ ಸುದ್ದಿ ಬಂತು, ನೋಡಬಹುದು. Report of Centre considering relief on eighty four thousand crore dues. ಕಂಪನಿದು ಎಂಬತ್ನಾಲ್ಕು ಸಾವಿರ ಕೋಟಿ ಎಜಿಆರ್ ಡ್ಯೂಸ್ ಇದೆ ಸರ್ಕಾರಕ್ಕೆ ಪೇ ಮಾಡಬೇಕಾಗಿರೋದು. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಇವರಿಗೆ ರಿಲೀಫ್ ಅನ್ನ ಕೊಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ಬಂತು. ಬಟ್ ಆನಂತರ ಕಂಪನಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಅದೇನಂದ್ರೆ ಕಂಪನಿ ನಮ್ಗೆ ಇಲ್ಲಿವರೆಗೂ ಸರ್ಕಾರದಿಂದ ಯಾವುದೇ ರೀತಿಯ ಅಫಿಷಿಯಲ್ ಕಮ್ಯುನಿಕೇಶನ್ ಬಂದಿಲ್ಲ ಇದ್ರ ಬಗ್ಗೆ ಅನ್ನುವಂತ ಅಪ್ಡೇಟ್ ಅನ್ನ ಕೊಟ್ಟಿದೆ. ಈ ಹಿಂದೆ ಈ ಕಂಪನಿ ಸರ್ಕಾರವನ್ನ ಅಪ್ರೋಚ್ ಮಾಡಿತ್ತು, ನಮ್ಗೆ ರಿಲೀಫ್ ಕೊಟ್ಟಿಲ್ಲ ಅಂತಂದ್ರೆ ಸರ್ವೈವಲ್ ಕಷ್ಟ ಅಂತ. ರಿಲೀಫ್ ಕೊಡುತ್ತಾ ಇಲ್ವಾ ಗೊತ್ತಿಲ್ಲ, ಬಟ್ ಈಗ ರಿಪೋರ್ಟ್ಸ್ ಮೂಲಕ ಈ ಸುದ್ದಿ ಬಂದಿದೆ. ಬಟ್ ಕಂಪನಿ ಅದನ್ನ ಸದ್ಯದ ಮಟ್ಟಿಗೆ ಇನ್ನು ನಮ್ಗೆ ಅಫಿಷಿಯಲ್ ಕಮ್ಯುನಿಕೇಶನ್ ಬಂದಿಲ್ಲ ಅನ್ನುವಂತ ಮಾಹಿತಿಯನ್ನ ಎಕ್ಸ್ಚೇಂಜಸ್ ಗೆ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಹಾಗೆ ಇತ್ತೀಚಿನ ಟೆಲಿಕಾಂ ಮಿನಿಸ್ಟರ್ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರ ಸ್ಟೇಟ್ಮೆಂಟ್ ಅನ್ನು ಕೂಡ ನೋಡಬಹುದು. Scindia said that India's telecom sector can't afford a duopoly. ಅಂದ್ರೆ ಇನ್ ಕೇಸ್ ವೊಡಾಫೋನ್ ಐಡಿಯಾ ಮುಚ್ತು ಅಂದ್ರೆ ಡಿಯೋಪಲಿ ಆಗ್ಬಿಡುತ್ತೆ. ಅಂದ್ರೆ ಏರ್ಟೆಲ್ ಹಾಗೂ ಜಿಯೋ ಎರಡೇ ಮೇಜರ್ ಪ್ಲೇಯರ್ ಆಗ್ಬಿಡುತ್ತೆ. ಆಗ ಅವರು ಆಡಿದ್ದೇ ಆಟ ಆಗುತ್ತೆ. ಪ್ರೈಸ್ ಫಿಕ್ಸೇಷನ್ ಅಲ್ಲಿ ಆಗ್ಲಿ ಅಷ್ಟೊಂದು ಕಂಟ್ರೋಲ್ ಇರೋದಿಲ್ಲ ಸರ್ಕಾರದ್ದು ಕೂಡ. ಹಾಗಾಗಿ ಸಾಧ್ಯವಾದಷ್ಟು ಕಾಂಪಿಟೇಷನ್ ಇರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಸರ್ಕಾರದ್ದು ಕೂಡ ಆಗಿರುತ್ತೆ. ಹಾಗಾಗಿ ಈಗಾಗಲೇ ಸಾಕಷ್ಟು ಕನ್ಸಿಡರೇಷನ್ ಮಾಡಿದೆ ವೊಡಾಫೋನ್ ಐಡಿಯಾ ವಿಚಾರದಲ್ಲಿ. ಈ ಹಿಂದೆ ಸ್ಟೇಕ್ ಅನ್ನು ಕೂಡ ತಗೊಂಡಿತ್ತು. ಬಟ್ ಸ್ಟಿಲ್ ಇನ್ನು ಎಂಬತ್ನಾಲ್ಕು ಸಾವಿರ ಕೋಟಿ ವೊಡಾಫೋನ್ ಐಡಿಯಾ ಸರ್ಕಾರಕ್ಕೆ ಪೇ ಮಾಡಬೇಕಾಗಿದೆ.
ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ರಿಲೀಫ್ ಅನ್ನ ಕೊಡುತ್ತೆ ಸರ್ಕಾರ ಗೊತ್ತಿಲ್ಲ. ಇನ್ ಕೇಸ್ ಏನಾದ್ರು ಸ್ಟೇಕ್ ತಗೊಂಡ್ರೆ ವೋಡಾಫೋನ್ ಐಡಿಯಾ ಸರ್ಕಾರದ್ದಾಗ್ಬಿಡುತ್ತೆ, ಇನ್ ಕೇಸ್ ಅಷ್ಟು ಪ್ರಮಾಣದ ಸ್ಟೇಕ್ ಅನ್ನ ತಗೊಂಡ್ರೆ. ಯಾಕಂದ್ರೆ ಈಗಾಗಲೇ more than twenty percent holding ಸರ್ಕಾರದ್ದಿದೆ. ಯಾವ ರೀತಿಯ ರಿಲೀಫ್ ಅನ್ನ ಕೊಡುತ್ತೆ ಸರ್ಕಾರ ಗೊತ್ತಿಲ್ಲ, ವೇಟ್ ಮಾಡ್ಬೇಕಾಗುತ್ತೆ ಇನ್ ಕೇಸ್ ಕೊಡೋದಾದ್ರೆ. ಇಲ್ಲಿವರೆಗೂ ಅಫಿಷಿಯಲ್ ಕಮ್ಯುನಿಕೇಶನ್ ಬಂದಿಲ್ಲ, ಬಟ್ ನೋಡೋಣ ನಾಳೆ ನಾಡಿದ್ರಲ್ಲಿ ಏನಾದ್ರು ಬರುತ್ತಾ ಅಂತ. ಒಟ್ಟಿನಲ್ಲಿ ಸ್ಟಾಕ್ ಅಲ್ಲಂತೂ ಈ ನ್ಯೂಸ್ ಬಂದ್ಮೇಲೆ ಒಳ್ಳೆ ರಿಯಾಕ್ಷನ್ ಬಂದಿದೆ. ನಂತರ ಬಜೇಲ್ ಪ್ರಾಜೆಕ್ಟ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಜೊತೆಗೆ ನೋಡಬಹುದು, ಈ ಸುದ್ದಿ ಬಂದ ಮೇಲೆ ಐದು ಪರ್ಸೆಂಟ್ ಅಪ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸುದ್ದಿ ಏನು ಅಂತ ನೋಡೋದಾದ್ರೆ, ಆಕ್ಚುಲಿ ಇದು ನಿನ್ನೆ ಬಂದಂತ ಸುದ್ದಿ, ಕಂಪನಿಗೆ ನಾಲ್ಕು ಬಿಲಿಯನ್ ಆರ್ಡರ್ ಸಿಕ್ಕಿರೋ ಬಗ್ಗೆ, ಅಂದ್ರೆ ನಾನೂರು ಕೋಟಿ. ಬಟ್ ಇವತ್ತು ಕೂಡ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಅಂದ್ರೆ ಸ್ಟ್ರಾಂಗ್ ಬೈಯಿಂಗ್ ಕಂಡು ಬಂದಿದೆ, ವಾಲ್ಯೂಮ್ಸ್ ಅಲ್ಲಿ ರೈಸ್ ಆಗಿದೆ. ಹಾಗಾಗಿ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಇವತ್ತು ಬಜೆಲ್ ಪ್ರಾಜೆಕ್ಟ್ಸ್ ಅಲ್ಲಿ ಕಂಟಿನ್ಯೂ ಆಗಿದೆ. ಇನ್ನು ಸುಪ್ರೀಂ ಇನ್ಫ್ರಾಸ್ಟ್ರಕ್ಚರ್ ಕೂಡ ಇವತ್ತು ಸುದ್ದಿಲಿತ್ತು. ಇಲ್ಲೂ ಕೂಡ ಐದು ಪರ್ಸೆಂಟ್ ಅಪ್ ಸರ್ಕ್ಯೂಟ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಅಂತಂದ್ರೆ ಇದಕ್ಕೂ ಕೂಡ ಒಂದು ಒಳ್ಳೆ ಸುದ್ದಿ ಬಂದಿದೆ, ಕಂಪನಿಗೆ ಆರ್ಡರ್ ಸಿಕ್ಕಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ನಾನೂರ ಐವತ್ತು ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ಸುಪ್ರೀಂ ಇನ್ಫ್ರಾಸ್ಟ್ರಕ್ಚರ್ ಗೆ ಸುದ್ದಿ ಬಂದಿದೆ. ಈ ರಿಪೋರ್ಟ್ ಬಂದ್ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಾನೂರ ಐವತ್ತು ಕೋಟಿ ಆರ್ಡರ್ ಅಂದ್ರೆ ಖಂಡಿತ ಬಿಗ್ ಆರ್ಡರ್, ಹಾಗಾಗಿ ರಿಯಾಕ್ಷನ್ ಕೂಡ ದೊಡ್ಡದಾಗಿ ಇದೆ. ಇನ್ನು ಅದಾನಿ ಗ್ರೂಪ್ ನ ಶೇರುಗಳು ಇವತ್ತು ಫೋಕಸ್ ಇತ್ತು. ಮೆಜಾರಿಟಿ ಶೇರುಗಳಲ್ಲಿ ನೋಡಬಹುದು, ಅದಾನಿ ಗ್ರೂಪ್ ನ ಶೇರುಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಅಂತಂದ್ರೆ ಕಂಪನಿಯಿಂದ ಬಂದಂತ ಕೆಲವೊಂದು ಸುದ್ದಿಗಳು. ಯಾಕೆಂದ್ರೆ ಕಂಪನಿಯ ಎ ಜಿ ಎಂ ಇತ್ತು, ಎ ಜಿ ಎಂ ಅಲ್ಲಿ ಸಾಕಷ್ಟು ಅಪ್ಡೇಟ್ ಗಳನ್ನ ಕಂಪನಿ ಕೊಟ್ಟಿದೆ. ಜೊತೆಗೆ ದೊಡ್ಡ ದೊಡ್ಡ ಟಾರ್ಗೆಟ್ ಗಳ ಬಗ್ಗೆ ಕೂಡ ಕಂಪನಿಯ ಮ್ಯಾನೇಜ್ಮೆಂಟ್ ಮಾತಾಡಿದೆ. ಹಾಗೆ ಇತ್ತೀಚೆಗೆ ಅಮೆರಿಕದಲ್ಲಿ ಏನು ಕೇಸ್ ಆಗಿತ್ತು, ಆ ವಿಚಾರದಲ್ಲಿ ಅದಾನಿ ಗ್ರೂಪ್ ನ ಯಾವುದೇ ವ್ಯಕ್ತಿಯ ಮೇಲೆ as per U S anti graft act charge ಆಗಿಲ್ಲ ಅನ್ನೋ ಅಂತ ಅಪ್ಡೇಟ್ ಅನ್ನು ಕೂಡ ಕಂಪನಿ ಕೊಟ್ಟಿದೆ. ಜೊತೆಗೆ ಅದಾನಿ ಪವರ್ ಬಗ್ಗೆ ಸಂಬಂಧಪಟ್ಟಂತೆ ಕೂಡ ತುಂಬಾನೇ ಪಾಸಿಟಿವ್ ಅಪ್ಡೇಟ್ ಗಳು ಬಂದಿದೆ. ಹಂಡ್ರೆಡ್ ಗಿಗಾವ್ಯಾಟ್ ಟಾರ್ಗೆಟ್ ಏನಿದೆ ಎರಡ್ ಸಾವಿರದ ಮೂವತ್ತಕ್ಕೆ, ಅದನ್ನ ಅಚೀವ್ ಮಾಡೋ ಬಗ್ಗೆ ಕೂಡ ಮಾತಾಡಿದ್ದಾರೆ. ಈ ಎಲ್ಲ ಅಪ್ಡೇಟ್ ಗಳು ಅದಾನಿ ಗ್ರೂಪ್ ಅಲ್ಲಿ ತುಂಬಾ ಒಳ್ಳೆ ರ್ಯಾಲಿಗೂ ಕೂಡ ಇವತ್ತು ಕಾರಣ ಆಗಿದೆ. ಹಾಗಾಗಿ ಅದಾನಿ ಗ್ರೂಪ್ ನ ಶೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲೂ ಕೂಡ ಇವತ್ತು ಒಳ್ಳೆ ರಿಯಾಕ್ಷನ್ ಬಂದಿದೆ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ ಹೈ ವಾಲ್ಯೂಮ್. ಇದಕ್ಕೆ ಯಾವುದೇ ರೀತಿಯ ಇಂಡಿವಿಜುವಲ್ ನ್ಯೂಸ್ ಇಲ್ಲ, ಬಟ್ ವಾಲ್ಯೂಮ್ಸ್ ತುಂಬಾನೇ ರೈಸ್ ಆಗಿದೆ ಇವತ್ತಿನ ಮಾರ್ಕೆಟ್ ಅಲ್ಲಿ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಯಾವ ಸ್ಟಾಕ್ ಅಲ್ಲಿ ಜಾಸ್ತಿ ಬೈಯಿಂಗ್ ಆರ್ಡರ್ಸ್ ಬರುತ್ತೋ ಆಗ ಅಪ್ ಆಗುತ್ತೆ ಆಟೋಮೆಟಿಕ್ ಆಗಿ. ಯೂಶುವಲ್ ವಾಲ್ಯೂಮ್ಸ್ ಗಿಂತ ಜಾಸ್ತಿ ಬಂದಾಗ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಅದೇ ರೀತಿಯ ರಿಯಾಕ್ಷನ್ ಇವತ್ತು ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಬಂದಿದೆ. ಇನ್ನು ಕೆಪಿಐಟಿ ಶೇರ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರಲ್ಲೂ closing more than six percent down ಕಂಡು ಬಂದಿದೆ. ಅದಕ್ಕೆ ಕಾರಣ ಕಂಪನಿಯ ಮ್ಯಾನೇಜ್ಮೆಂಟ್ ಕೊಟ್ಟಿರುವಂತಹ ಕೆಲವೊಂದು ಅಪ್ಡೇಟ್ ಗಳು. ಕಂಪನಿ ಮಿಡ್ ಕ್ವಾರ್ಟರ್ ಬಿಸ್ನೆಸ್ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದೆ. ಅಲ್ಲಿ ಕೆಲವೊಂದು ಕಾಶಿಯಸ್ ಸ್ಟಾನ್ಸ್ ಅನ್ನು ಕೂಡ ಕಂಪನಿ ತಗೊಂಡಿದೆ. ನೋಡಬಹುದು, K P I T Tech shares fall over five percent after caution on slower deal closure, demand uncertainty. Demand ಗೆ ಸಂಬಂಧಪಟ್ಟಂತೆ ಕೂಡ ಅನ್ಸರ್ಟನಿಟಿ ವ್ಯಕ್ತಪಡಿಸಿದೆ. ಇವಾಗ ಇವತ್ತು big negative impact K P I T share ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೀವು ಇಲ್ಲಿ ನೋಡಬಹುದು, company flagged weak demand environment and slower than expected deal closure. Expectation ಗಿಂತ ತುಂಬಾನೇ ಸ್ಲೋ ಆಗ್ತಿದೆ ಅನ್ನುವಂತ ಮಾತನ್ನ ಹೇಳಿದೆ. ಇದು ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಕೆಪಿಐಟಿ ನಲ್ಲಿ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು. ನಂತರ ಇವತ್ತು ಡಿಫೆನ್ಸ್ ಶೇರುಗಳಲ್ಲಿ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಪ್ರಮುಖ ಕಾರಣ Iran Israel ceasefire announcement ಆಗಿದ್ದು. ಸೀಸ್ ಫೈರ್ ಅನೌನ್ಸ್ಮೆಂಟ್ ಆಯ್ತು, ಆನಂತರ ಮತ್ತೆ ಅಟ್ಯಾಕ್ ಗಳಾಯ್ತು, ಹೀಗೆ ಸಾಕಷ್ಟು ಅಪ್ಡೇಟ್ ಗಳು ಬಂದವು.
ಹಾಗಾಗಿ ಮಾರ್ಕೆಟ್ ಕೂಡ ಸೆಕೆಂಡ್ ಹಾಫ್ ಅಲ್ಲಿ ಡೌನ್ ಕೂಡ ಆಯ್ತು. ಬಟ್ ಅದೆಲ್ಲ ಏನೇ ಇದ್ರು ಇವತ್ತು ಡಿಫೆನ್ಸ್ ಶೇರ್ಗಳಲ್ಲಿ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಪ್ರಮುಖ ಕಾರಣ ಸೀಸ್ ಫೈರ್ ಅಂತಾನೆ ಹೇಳ್ಬೋದು. ಎಲ್ಲದಕ್ಕೂ ಒಂದು ಅಂತ್ಯ ಇದ್ದೇ ಇರುತ್ತೆ. ಸ್ಟಾರ್ಟ್ ಆದಕ್ಕೆ ಸ್ಟಾರ್ಟ್ ಆದಾಗ ಒಳ್ಳೆ ರ್ಯಾಲಿ ಬರುತ್ತೆ, ಸ್ಟಾಪ್ ಆದಾಗ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬರುತ್ತೆ. ಎಸ್ಪೆಷಲಿ ಡಿಫೆನ್ಸ್ ಶೇರುಗಳಲ್ಲಿ ಅದು ಕಾಮನ್ ಆಗಿ ಬರುವಂತದ್ದು. ಅದೇ ರೀತಿಯ ರಿಯಾಕ್ಷನ್ ಇವತ್ತು ಈ ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇನ್ವೆಸ್ಟ್ ಮಾಡಿರುವಂತರು ಖಂಡಿತ ಭಯಪಡುವಂತ ಅವಶ್ಯಕತೆ ಏನಿಲ್ಲ. ಯಾಕಂದ್ರೆ ಡಿಫೆನ್ಸ್ ಶೇರುಗಳಲ್ಲಿ ಖಂಡಿತ ಗ್ರೋತ್ ಗೆ ಅವಕಾಶ ಚೆನ್ನಾಗಿದೆ, ಅದರಲ್ಲಿ ಡೌಟ್ ಇಲ್ಲ. ಬಟ್ ಶಾರ್ಟ್ ಟರ್ಮ್ ರಿಯಾಕ್ಷನ್ ಗಳನ್ನ ನೋಡಿ ನೀವು ಡಿಸಿಷನ್ ತಗೊಳ್ಳೋದಾದ್ರೆ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದೇ ಸರಿ ಆಗೋದಿಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಫ್ಲಕ್ಚುಯೇಷನ್ಸ್ ಇದ್ದೇ ಇರುತ್ತೆ. ಬಟ್ ಲಾಂಗ್ ಟರ್ಮ್ ವ್ಯೂ ನೋಡಿದ್ರೆ ಖಂಡಿತ ಸಾಕಷ್ಟು ಪಾಸಿಟಿವ್ಸ್ ಇದೆ ಸೆಕ್ಟರ್ ಅಲ್ಲಿ. ಆ ನಿಟ್ಟಿನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಕೂಡ ಮಾಡಬಹುದು ನನ್ನ ಪ್ರಕಾರ. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನೇ ನೀವು ಮಾಡಿ. ಇನ್ನು ದೇವಯಾನಿ ಇಂಟರ್ನ್ಯಾಷನಲ್ ಶೇರ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ತ್ರೀ ಪರ್ಸೆಂಟ್ ಅಪ್ ಕೂಡ ಆಗಿದೆ. ಅದಕ್ಕೆ ಪ್ರಮುಖ ಕಾರಣ ಈ ಅಕ್ವಿಸೇಷನ್. ಕಂಪನಿ ಈ ಹಿಂದೆ ಒಂದು ಅಕ್ವಿಸೇಷನ್ ಅನೌನ್ಸ್ ಮಾಡಿತ್ತು, ಬಿರಿಯಾನಿ ಬೈ ಕಿಲೋ ಅಂತ. ಇದರಲ್ಲಿ ಇನ್ನೊಂದಷ್ಟು ಸ್ಟೇಕ್ ತಗೊಳ್ಳುವಂತ ನಿರ್ಧಾರವನ್ನು ಮಾಡಿದೆ ನೂರ ಆರು ಕೋಟಿಗೆ. ಹಾಗಾಗಿ ಈ ಸುದ್ದಿ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಸ್ಟಾಕ್ ಅಲ್ಲಿ ಇವತ್ತು ಮಾಡಿದೆ. ನೀವು ಇಲ್ಲಿ ನೋಡಬಹುದು, Company announced plans to acquire an additional stake in Sky Gate Hospitality, the parent company of Biryani by Kilo, for up to rupees hundred and six crore. ಈ ಸುದ್ದಿ ದೇವಯಾನಿ ಇಂಟರ್ನ್ಯಾಷನಲ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. ನಂತರ ಎನ್ವಿರೋ ಇನ್ಫ್ರಾ ಇಂಜಿನಿಯರ್ಸ್ ಕೂಡ ಫೋಕಸ್ ಅಲ್ಲಿ ಇತ್ತು. ಇಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. Almost nearly twelve percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ ಮುನ್ನೂರ ಆರು ಕೋಟಿ ಕಂಪನಿಗೆ ಆರ್ಡರ್ ಸಿಕ್ಕಿರೋದು ಛತ್ತೀಸ್ಗಢ ಇಂದ. ಈ ಸುದ್ದಿ ಬಂದ ಮೇಲೆ ಸ್ಟಾಕ್ ಅಲ್ಲಂತೂ ಭರ್ಜರಿ ರಿಯಾಕ್ಷನ್ ಬಂದಿದೆ. ನಿನ್ನೆ ಕೂಡ ಒಂದು ಆರ್ಡರ್ ಬಗ್ಗೆ ಅಪ್ಡೇಟ್ ಬಂದಿತ್ತು. ಇವತ್ತು ಕೂಡ ಒಳ್ಳೆ ಸುದ್ದಿನೇ ಬಂದಿದೆ ಕಂಪನಿಗೆ. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಎನ್ವಿರೋ ಇನ್ಫ್ರಾದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಡಿಫೆನ್ಸ್ ಶೇರುಗಳ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು. ಮೆಜಾರಿಟಿ ಶೇರುಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಕೆಲವೇ ಕೆಲವು ಶೇರುಗಳು ಮಾತ್ರ ಇವತ್ತು ಪಾಸಿಟಿವ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ ಅಂತ ಹೇಳ್ಬೋದು. ಅದಕ್ಕೆ ಪ್ರಮುಖ ಕಾರಣ ನಾವೀಗಾಗಲೇ ನೋಡಿದಾಗ ಇರಾನ್ ಇಸ್ರೇಲ್ ಸೀಸ್ ಫೈರ್. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.